ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಅಂಗನವಾಡಿ ಕಟ್ಟಡವಿಲ್ಲದೆ ಚಿಕ್ಕ ಮಕ್ಕಳಿಗೆ ಬಯಲಲ್ಲೇ ಪಾಠ. ಅಂಗನವಾಡಿ ದುರಸ್ತಿ ಹೊಂದಿ 6 ವರ್ಷ ಕಳೆದರೂ ಹೊಸ ಕಟ್ಟಡ ಭಾಗ್ಯ ಇಲ್ಲ. ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಬೈರಾಪುರ್ ಗ್ರಾಮದಲ್ಲಿ ಸಂಪೂರ್ಣ ದುರಸ್ತಿ ಹೊಂದಿದ ಅಂಗನವಾಡಿ ಕೇಂದ್ರ. ಸಣ್ಣ ಸಣ್ಣ ಮಕ್ಕಳ ಜೊತೆ ದಿನವಿಡೀ ಬಯಲಲ್ಲೇ ಪಾಠ ಮಾಡುತ್ತಿರುವ ಅಂಗನವಾಡಿ ಸಹಾಯಕಿಯರು. ಸ್ಥಳೀಯ ಶಾಸಕರೇ ಒಮ್ಮೆ ಇತ್ತ ಕಡೆ ಗಮನ ಹರಿಸಿ. ಸಣ್ಣ ಸಣ್ಣ ಮಕ್ಕಳಿಗೆ ಸರಿಯಾದ ಕಟ್ಟಡ ವ್ಯವಸ್ಥೆ ಇಲ್ಲ. ದುರಸ್ತಿ ಹೊಂದಿದ ಕಟ್ಟಡದಲ್ಲಿ ಪಾಠ ಮಾಡುವುದಕ್ಕೆ ಅಂಗನವಾಡಿ ಸಹಾಯಕರು ಹಿಂದೇಟು ಹಾಕುತ್ತಿದ್ದಾರೆ. ಈ ಅಂಗನವಾಡಿ ಪರಿಸ್ಥಿತಿ ಸಂಪೂರ್ಣ ಹಾಳಾಗಿದೆ. ಸುತ್ತಲೂ ಸ್ವಚ್ಛತೆ ಇಲ್ಲ, ಶೌಚಾಲಯವಂತೂ ಮೊದಲೇ ಇಲ್ಲ. ಹಳೆಯ ಕಟ್ಟಡ ಇವತ್ತು ನಾಳೆ ಬೀಳುವಂತ ಹಂತದಲ್ಲಿದೆ. ಇದರಿಂದ ಮಕ್ಕಳಿಗೆ ಯಾವುದೇ ತೊಂದರೆ ಆಗಬಾರದು ಎಂದು ಅಂಗನವಾಡಿ ಸಹಾಯಕರು ಬಯಲಲ್ಲೇ ಪಾಠ ಮಾಡುತ್ತಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಸ್ಥಳೀಯ ಶಾಸಕರು, ಅಧಿಕಾರಿಗಳು ಹೊಸ ಕಟ್ಟಡ ನಿರ್ಮಾಣ ಮಾಡಬೇಕು ಎನ್ನುವುದು ರೈತ ಧ್ವನಿಯ ಆಗ್ರಹ. News desk, RaitaDhvani news, Haveri.
Bairapur 148ನೇ ಕೇಂದ್ರದ ಅಂಗನವಾಡಿ ಕಾರ್ಯಕರ್ತೆ ದ್ಯಾಮಕ್ಕ ಲಮಾಣಿ ಅಂಗನವಾಡಿಯನ್ನು ಬಂದ್ ಮಾಡಿದ್ದಾರೆ. ಸಮುದಾಯ ಭವನ 5-6 ವರ್ಷದ ಹಿಂದೆ ನಮಗೆ ಸಮುದಾಯ ಭವನ ಕೊಟ್ಟಿದ್ದಾರೆ. ಆದ ಕಾರಣ ಈಗ ಮಾನಾಮಿ ಹಬ್ಬ ಬಂದಿದ್ದರಂದು ಸಾಮಾನುಗಳನ್ನು ಎಲ್ಲ ಬಾಂಡೆಗಳನ್ನು ಇಟ್ಟಿದ್ದಾರೆ. ಆದ ಕಾರಣ ನಾವು ಬೀದಿಗೆ ಬಂದಿದ್ದೇವೆ. ಈಗ ತಾಂಡ್ಯದವರು ಎಲ್ಲ ಕೂಡಿಸಿ ನಮಗೆ ಅಂಗನವಾಡಿ ಕಟ್ಟಡವನ್ನು ವ್ಯವಸ್ಥೆ ಮಾಡಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಆದ ಕಾರಣ ಮಕ್ಕಳಿಗೆಯನ್ನು ಹೊರಗಡೆ ಚಾಪಿ ಹಾಕಿ ಹೊರಗಡೆ ಕುಂತಿದ್ದೇವೆ ನಾವು. 8 ದಿನದ ಹಿಂದೆ 8 ದಿನ ಆಯಿತು ನಾವು ಹೊರಗಡೆ ಕುಂತು. ಆದನಿಂದ ಯಾರು ನಮಗೆ ತಾಂಡ್ಯದವರು ಆತು ಬೇರೆದವರು ಆತು ಯಾರು ನಮಗೆ ವ್ಯವಸ್ಥೆಯನ್ನು ಮಾಡಿಕೊಡುತ್ತಿದ್ದಿಲ್ಲ.
ನಿಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಯಾರು ಬಂದಿಲ್ಲ?
ಇನ್ನು ಯಾರು ಬಂದಿಲ್ಲ.
ಯಾಕೆ ಬಂದ್ ಮಾಡಿದಾರ್ರಿ ಮೇಡಮ್ ಅಂಗನವಾಡಿ? ಏನು ಕಾರಣ ರೀ?
ತಾಂಡೆ ಸಮುದಾಯ ಭವನ ಕೊಟ್ಟು ಡೆಮೊಲ್ಯೂಷನ್ ಆಗಿ ಒಂದು 8 ದಿನ 5-6 ವರ್ಷ ಹಿಂದೆನೇ ಆತದು ಡೆಮೊಲ್ಯೂಷನ್ ಕೊಟ್ಟು. ನಾವು ಫಸ್ಟ್ ಹೆಲ್ಪರ್ ಇದ್ವಿ, ಈಗ ಒಂದು 3 ವರ್ಷ ಆಯ್ತು ನಾವು ಟೀಚರ್ ಆಗಿ. ಆದ ಕಾರಣ ಈಗ ಇನ್ನೂವರೆಗೇನು ಅಂಗನವಾಡಿ ಕಟ್ಟಡವನ್ನು ಆಗಿಲ್ಲ.
2020ರಾಗ ಗುದ್ಲಿ ಪೂಜೆ ಆಗಿತ್ತಲ್ಲ ಮೇಡಮ್?
ಅದು ಹೊರಗಡೆ ಆಗಿತ್ತಣ್ಣ, ಇನ್ನು ಬಂದೇ ಇಲ್ಲ ಅದು. ಅದು ಫಸ್ಟ್
ಹಳೆ ಬಿಲ್ಡಿಂಗ್ ಯಾಕೆ?
ಹಳೆ ಬಿಲ್ಡಿಂಗ್ ಮೇಲೆ ಎಲ್ಲ ಚಾವಣಿ ಬೀಳಾಕ್ ಕುಂತಿತ್ತಣ್ಣ ಅದು.
ನಮಸ್ಕಾರ ಎಲ್ಲರಿಗೆ. ಅಂಗನವಾಡಿ ನಮ್ಮ ತಾಂಡ್ಯದಲ್ಲಿ ಇಲ್ಲ. ಸೇವಾಲಾಲ್ ಒಂದು ಬಾಂಡೆ ಸಾಮಾನು ಇಡಕ್ಕೆ, ಸೇವಾಲಾಲ್ ಬಾಂಡೆ ಸಾಮಾನು ಇಡಕ್ಕೆ ಅದೇ ಒಂದು ಆಫೀಸ್ ಮಾಡಿದ್ವಿ ನಾವು ಎಲ್ಲ ತಾಂಡೆ ವತಿಯಿಂದ. ಅಷ್ಟು ದಿವಸ ಆ ಆಫೀಸ್ದಲ್ಲಿ ಕಲಿಸಿದ್ರು. ಇವಾಗ ಎಲ್ಲ ತಾಂಡೆದಾರ ಕೂಡಿ ಅದನ್ನು ಬಂದ್ ಮಾಡಿದ್ದಾರೆ, ನಮ್ಮ ಸಾಮಾನು ಇಡ್ಬೇಕಂತೇಳಿ. ಇವಾಗ ನಮ್ಮ ಮಕ್ಕಳಿಗೆ ನಾವು ಇಲ್ಲಿ ಬೀದಿಗೆ ಕಲ್ಸಕ್ಕೆ ನಾವು ಅವಕಾಶ ಕೊಡಂಗಿಲ್ಲ. ಇದಕ್ಕೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಎಲ್ಲರೂ ಬರಬೇಕು. ಬಂದು ಅಂಗನವಾಡಿ ಎಲ್ಲಿದೆ ಅದನ್ನು ಹುಡುಕಿ ಅಂಗನವಾಡಿ ರೆಡಿ ಮಾಡಿ ಕೊಟ್ಟ ಮೇಲೆ ನಾವು ನಮ್ಮ ಮಕ್ಕಳಿಗೆ ಕಳಿಸ್ತೀವಿ. ಊರಲ್ಲಿ ಒಂದು ಅಂಗನವಾಡಿ ಇದೆ, ಅಲ್ಲಿ ಕಳಿಸಂಗಿಲ್ಲ, ದೂರ ಆಗುತ್ತೆ ಅದು. ಇವಾಗ ನಾವು ಕಳಿಸಂಗಿಲ್ಲ, ನಾವು ನಮ್ಮ ಮಕ್ಕಳಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದನ್ನು ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಎಲ್ಲರೂ ಬರಬೇಕು, DC ಅವರು ಬರಬೇಕು, ತಾಲೂಕು ಆಫೀಸ್ದವರು ಬರಬೇಕು, ಎಲ್ಲರೂ ಬಂದು.